Hi friends, welcome to Mann Fish Farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ಇಡುವಂಥ ಅಕ್ವೇರಿಯಂ ಅಂದರೆ ಫಿಶ್ ಟ್ಯಾಂಕ್ ಉಂಟಲ್ವ, ಸೊ ಅದನ್ನು ನಾವು ಮನೆಯಲ್ಲಿ ಯಾವ ರೀತಿ ಸೆಟ್ ಮಾಡಬೇಕು ಅಂತೇಳಿ ಈ ವಿಡಿಯೋದಲ್ಲಿ ಫುಲ್ಲಾಗಿ ತಿಳಿಸ್ಕೊಡ್ತೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂಥ ವೀಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರ್ತದೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಫ್ರೆಂಡ್ಸ್, ನಾನು ರೀಸೆಂಟಾಗಿ ಒಂದು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಸೊ ಆವಾಗ ಅಲ್ಲಿ ಏನು ಗೊತ್ತುಂಟ, ಒಂದು ಅವರ ಅವರಲ್ಲಿ ಒಂದು ಎರಡು ಫೀಟಿದ್ದು ಟ್ಯಾಂಕಿ ಫಿಶ್ ಟ್ಯಾಂಕ್ ಉಂಟು. ಸೊ ಎರಡು ಫೀಟಿದ್ದು ಫಿಶ್ ಟ್ಯಾಂಕನ್ನು ಒಂದು ಸುಮಾರು ಒಂದು ಐದು ವರ್ಷದಿಂದ ಸಾಕ್ತಿದ್ದಾರೆ. ಫಿಶನ್ನು ಉಂಟಲ್ವ, ಐದು ವರ್ಷದಿಂದ ಸಾಕ್ತಿದ್ದಾರೆ. ಸೊ ಆ ಎರಡು ಫೀಟಿನ ಫಿಶ್ ಟ್ಯಾಂಕನ್ನು ಅಲ್ಲಿ ಐದು ವರ್ಷದಲ್ಲಿ ನಾಲ್ಕು ಬಾರಿ ಚೇಂಜ್ ಮಾಡಿದ್ದಾರೆ, ಸರಿಯಾ? ಸೊ ನಾಲ್ಕು ಬಾರಿ ಚೇಂಜ್ ಮಾಡಿದ್ದಾರೆ. ಸೊ ನಾನು ಹೋದಾಗ ನನ್ನಲ್ಲಿ ವಿಷಯ ಹೇಳಿದರು, ಹೀಗೆ ಈಗಿನ ಫಿಶ್ ಟ್ಯಾಂಕ್ ಎಲ್ಲ ಸರಿ ಇಲ್ಲ, ಕ್ರ್ಯಾಕ್ ಆಗ್ತದೆ ಗಡಿ ಗಡಿ. ಸೊ ಇದನ್ನು ನೋಡಿ ನಾನು ಎಷ್ಟು ಸಮಯದಿಂದ ಫಿಶನ್ನು ಸಾಕ್ತಿದ್ದೇನೆ, ಸೊ ನೋಡಿ ನಾಲ್ಕು ಬಾರಿ ಇದನ್ನು ಚೇಂಜ್ ಮಾಡಿದ್ದೇನೆ ಅಂತ ಹೇಳಿದರು. ಸೊ ನಾನು ನಾನು ಹೇಳಿದೆ, ಇಲ್ಲ ನೀವು ಇಡುವಂಥ ಸ್ಟ್ಯಾಂಡ್ ಏನು ವ್ಯವಸ್ಥೆ ಸರಿ ಇಲ್ಲ, ಸೊ ಹಾಗಾಗಿ ಫಿಶ್ ಟ್ಯಾಂಕ್ ಕ್ರ್ಯಾಕ್ ಆಗಿರ್ಬೋದು ಅಷ್ಟೇ ಹೊರತು ಮತ್ತು ಟಾ ಇದು ಗ್ಲಾಸ್ ಎಲ್ಲ ಸರಿಯಾಗಿದೆ, ಏನು ತೊಂದರೆ ಇಲ್ಲ ಅಂತ ಹೇಳಿದೆ, ಸರಿಯಾ? ಸೊ ಹಾಗೆ ಹೇಳಿದರೂ ಕೂಡ ಅವರು ಒಪ್ಪಲಿಲ್ಲ. ಇಲ್ಲ ನಾನು ಇಲ್ಲ ನಾನು ಸರಿಯಾಗಿ ಸೆಟ್ ಮಾಡಿದ್ದೇನೆ, ಆದರೂ ಕೂಡ ಟ್ರ್ಯಾ ಟ್ಯಾಂಕಿ ಕ್ರ್ಯಾಕ್ ಆಗ್ತಾ ಉಂಟು ಅಂತ ಹೇಳಿದರು. ಸೊ ನಾನು ಸರಿ ಹೋಗಿ ಚೆಕ್ ಮಾಡಿದೆ, ಸರಿಯಾ ನೋಡಿದೆ. ಅವರು ಹೇಗಿಟ್ಟಿದ್ದಾರೆ ಅಂತ ಹೇಳಿದರೆ, ಒಂದು ಎರಡು ಫೀಟ್ ಅಂದರೆ ನೆಲದಿಂದ ಎರಡು ಫೀಟ್ ಎತ್ತರ ಉಂಟು ಅವ್ರ ಟ್ಯಾಂಕಿ, ಅಂದರೆ ಸ್ಟ್ಯಾಂಡ್, ಸಾರಿ ಸ್ಟ್ಯಾಂಡ್ ಉಂಟಲ್ಲ, ನೆಲದಿಂದ ಎರಡು ಫೀಟ್ ಎತ್ತರ ಉಂಟು, ಸರಿಯಾ? ಸೊ ಎರಡು ಫೀಟ್ ಎತ್ತರದಲ್ಲಿ ಈಗ ಸ್ಕ್ವೇರ್ ಗ್ಲಾಸ್ ಅವ್ರದ್ದು, ಸ್ಕ್ವೇರ್ ಗ್ಲಾಸಲ್ಲಿ ಏನು ಗೊತ್ತುಂಟ, ಒಂದು ಮಿಡ್ಲಲ್ಲಿ ಒಂದೇ ಒಂದು ಪಟ್ಟಿ ಕೊಟ್ಟಿದ್ದಾರೆ, ಸರಿಯಾ? ಮಿಡ್ಲಲ್ಲಿ ಒಂದೇ ಒಂದು ಪಟ್ಟಿ ಪಟ್ಟಿ ಕೊಟ್ಟಿದ್ದಾರೆ, ಅಂದರೆ ಸ್ಟ್ಯಾಂಡ್ ಕೂತ್ಕೊಳ್ಳಿಕ್ಕೆ ಒಂದು ಸಪೋರ್ಟಿಗೆ ಅಂತ ಒಂದೇ ಒಂದು ಪಟ್ಟಿ ಕೊಟ್ಟಿದ್ದಾರೆ, ಸರಿಯಾ? ಒಂದು ಪಟ್ಟಿ ಕೊಟ್ಟು ಅದು ಅದರ ಮೇಲೆ ಉಂಟಲ್ಲ, ಆ ಪಟ್ಟಿಯ ಮೇಲೆ ಪಟ್ಟಿಯ ಮೇಲೆ ಒಂದು ಸಾಧಾರಣ ಒಂದು ಕಾಲಿಂಚ್ ಕಾಲಿಂಚು ಬರುತ್ತೆ. ಸೊ ಕಾಲಿಂಚು ದಪ್ಪ ಇರುವಂಥ ಒಂದು ಏನು ಪ್ಲೈವುಡ್ ಪ್ಲೈವುಡ್ಡು ಅಂತ ಇಲ್ಲ, ಒಂದು ರಟ್ಟು ಉಂಟಲ್ವ, ರಟ್ಟು, ನಮ್ಮ ರಟ್ಟು ಬರುತ್ತಲ್ವ, ಸೊ ಅದು ರಟ್ಟನ್ನು ಹಾಕಿ ಅದ್ರ ಮೇಲೆ ಗ್ಲಾಸನ್ನು ಇಟ್ಟಿದ್ದಾರೆ, ಸರಿಯಾ? ಸೊ ಹಾಗಿಟ್ಟಾಗ ಏನಾಗ್ತದೆ ಗೊತ್ತುಂಟಾ, ಹಾಗಿಟ್ಟಾಗ ಈ ನೀರಿನ ವೆಯ್ಟ್ ಬರ್ತದಲ್ವ, ನೀರಿನ ವೆಯ್ಟ್ ನಾವು ಹಾಕುವಂಥ ಸ್ಟೋನ್ ಏನು ಹಾಕ್ತೇವಲ್ವ, ಸ್ಟೋನ್ ಹಾಕ್ತೇವೆ. ಒಂದು ವೇಳೆ ಸ್ಟೋನ್ ಹಾಕಿದರೆ ಸ್ಟೋನು ಮತ್ತು ಏನು ಗ್ರಾವೆಲ್ಸ್ ಹಾಕಿರ್ತೇವೆ, ಸಣ್ಣ ಸಣ್ಣ ಕಲ್ಲು ಈ ಹೊಯ್ಗೆ ಎಲ್ಲ ಹಾಕಿರ್ತೇವಲ್ಲ, ಸೊ ಅದು, ಆಮೇಲೆ ನೀರಿನ ವೆಯ್ಟ್, ಸೊ ಇದೆಲ್ಲ ಒಂದು ನೋಡಿ ಮಿಡ್ಲಲ್ಲಿ ಒಂದೇ ಒಂದು ಪಟ್ಟಿ ಕೊಟ್ಟಿದ್ದಾರೆ, ಒಂದೇ ಒಂದು ಸಪೋರ್ಟಿಗೆ ಅಂತ ಕೊಟ್ಟಿದ್ದಾರೆ ಅಲ್ವಾ. ಸೊ ಅದು ಏನಾಗುತ್ತೆ ಅಂತ ಹೇಳಿದರೆ ವೆಯ್ಟ್ ಬೀಳುತ್ತೆ, ಒಂದೇ ಮಿಡ್ಲಿಗೆ ಮಾತ್ರ ವೆಯ್ಟ್ ಬೀಳುತ್ತೆ, ಅಂದರೆ ಬ ಅದರ ಫುಲ್ ಟಾಂಕಿಯ ಭಾರ ಉಂಟಲ್ವ, ಮಿಡ್ಲಿಗೆ ಮಾತ್ರ ಬೀಳುತ್ತೆ. ಸೈಡ್ ನೋಡಿ ಸಣ್ಣ ಇದು ಪ್ಲೈವುಡ್ ಇದು ಇದು ಹಾಕಿದ್ದಾರೆ, ರಟ್ಟು ಥರ ಉಂಟಲ್ವ, ಸೊ ಅದು ಹಾಕಿದ್ದಾರೆ.
ಅದರಲ್ಲಿ ಏನಾಗುತ್ತೆ, ಅದರಲ್ಲಿ ಗ್ಯಾಪ್ ಇರ್ತಲ್ವಾ, ಸೊ ಮಿಡ್ಲಲ್ಲಿ ಮಾತ್ರ ಸಪೋರ್ಟ್ ಉಂಟು, ಸೈಡಲ್ಲಿ ಮಿಡ್ಲ ಏನು ಸಪೋರ್ಟ್ ಇಲ್ಲ ಅಲ್ವಾ, ಆಚೆ ಈಚೆ ಏನು ಸಪೋರ್ಟ್ ಇಲ್ಲ. ಸೊ ಆವಾಗ ಏನಾಗ್ತದೆ, ಗ್ಲಾಸ್ ಭಾರದಿಂದ ಒಂದು ಕಡಿಮೆ ಕ್ರಮೇಣ ಕ್ರ್ಯಾಕ್ ಆಗ್ತದೆ. ಯಾಕಂತ ಹೇಳಿದರೆ ನಾವೀಗ ನೋಡಿ ಒಂದು ವಾಷಿಂಗ್ ಅಂತ ಸ್ಟೋನ್ ತೆಗಿತೀವಲ್ವ, ರಿಮೂವ್ ಮಾಡ್ತೀವಿ, ಸ್ಟೋನನ್ನು ತೆಗಿತೀವಲ್ವ, ಒಂದು ಅದನ್ನು ತೊಳಿಬೇಕಂತೇಳಿ ತೊಳೆದು ಅದನ್ನು ಸೆಟ್ ಮಾಡಬೇಕು. ಸೆಟ್ ಮಾಡುವಾಗ ಇನ್ ಕೇಸ್ ಏನಾದರೂ ಒಂದು ಸಣ್ಣ ಒಂದು ಸ್ಪೀಡಾಗಿ ಇಟ್ಟರೆ ಅಥವಾ ಏನಾದರೂ ಒಂದು ರಪಕ್ಕನೆ ನೀರಿಗೆ ಇಟ್ಟರೆ, ಇಟ್ಟಾಗ ಏನಾಗ್ತದೆ, ಒಂದು ಸಣ್ಣ ಕ್ರ್ಯಾಕ್ ಬೀಳ್ತದೆ. ಸೊ ಅದೇ ಕ್ರ್ಯಾಕ್ ಅದೇ ಕ್ರ್ಯಾಕ್ ಕ್ರಮೇಣವಾಗಿ ಉಂಟಲ್ಲ ನೀರು ಸೋರಲಿಕ್ಕೆ ಶುರು ಆಗ್ತದೆ, ಸ್ಟಾರ್ಟ್ ಆಗುತ್ತೆ. ಒಂದು ದೊಡ್ಡದಾಗಿ ಒಂದು ಏನೋ ಇದಾಗೋದು, ಫುಲ್ ಕ್ರ್ಯಾಕ್ ಆಗೋದು. ಸೊ ಅಥವಾ ಏನಾದರೂ ಒಂದು ನೀರು ಸೋರಲಿಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಸೊ ಇದೆಲ್ಲ ಆಗ್ತದೆ, ಸರಿಯಾ? ಸೊ ಹಾಗಾಗಿ ನೀವು ಯಾವಾಗಲೂ ಉಂಟಲ್ವ, ಸರಿಯಾ, ನೀವು ಸರಿಯಾಗಿ ಕೇಳಿ, ನೀವು ಯಾವಾಗಲೂ ಒಂದು ನೆಲದಿಂದ ನೆಲದಿಂದ ಮೂರು ಫೀಟ್ ಹೈಟಿಗೆ ಸೆಟ್ ಮಾಡಿ. ಈಗ ಒಂದು ಫಾರ್ ಎಕ್ಸಾಂಪಲ್ ಈಗ ಎರಡು ಫೀಟ್ ಟ್ಯಾಂಕಿ ಅಂತ ಹೇಳೋದಾದರೆ ನೆಲದಿಂದ ಮೂರು ಫೀಟ್ ಹೈಟಿಗೆ ಎತ್ತರ, ಅಷ್ಟು ಎತ್ತರ ಇರಬೇಕು, ಸರಿಯಾ? ಸೊ ಅಷ್ಟು ಎತ್ತರ ಇದ್ದರೆ ಇದ್ದು ಆ ಸ್ಕ್ವೇರ್ ಸ್ಕ್ವೇರ್ ಮಾಡ್ತೀರಲ್ಲ, ಅಂದರೆ ನಿಮ್ಮ ಟ್ಯಾಂಕಿಯ ಸೈಜ್ ಇದು ಮಾಡ್ತೀರಲ್ವ, ಸೊ ಅದರಲ್ಲಿ ಈಗ ಎಕ್ಸಾಂಪಲ್ ಈ ಎರಡು ಫೀಟ್ ಟ್ಯಾಂಕಿ ಆದರೆ ಒಂದು ಎರಡು ಪಟ್ಟಿ ಕೊಡಿ, ಮಿಡ್ಲಲ್ಲಿ ಒಂದು ಪಟ್ಟಿ ಅಲ್ಲ ಎರಡು ಪಟ್ಟಿ ಕೊಡಿ, ಸರಿಯಾ? ಸೊ ಎರಡು ಪಟ್ಟಿ ಕೊಟ್ಟು ಆನಂತರ ಒಂದು ಕಡಿಮೆ ಅಂದರು ಕಡಿಮೆ ಅಂದರು ಒಂದು ಕಾಲಿಂಚು ದಪ್ಪದ ಪ್ಲೈವುಡ್ಡನ್ನು ಹಾಕಿ, ಸರಿಯಾ? ಈ ರಟ್ಟು ಶೀಟಲ್ಲಿ ಹಾಕೋದಲ್ಲ, ರಟ್ಟಲ್ಲಿ ಹಾಕೋದಲ್ಲ, ಪ್ಲೈವುಡ್ ಶೀಟ್ ಉಂಟಲ್ಲ, ಪ್ಲೈವುಡ್ ಶೀಟ್ ನಿಮ್ಗೆ ಗೊತ್ತಿರ್ಬೋದು, ಪ್ಲೈವುಡ್. ಸೊ ಪ್ಲೈವುಡ್ ಶೀಟನ್ನು ಹಾಕಿ, ಸರಿಯಾ? ಅದರ ಮೇಲೆ ಎಷ್ಟು ಅಳತೆ ಉಂಟು ಅಷ್ಟೇ ಸ್ಕ್ವೇರ್ ಇದ್ದು ಈ ಥರ್ಮಕೋಲ್ ಉಂಟಲ್ವ, ಥರ್ಮಕೋಲ್ ಈ ಒಂದು ಫೀಟ್ ಬರುತ್ತೆ, ಒಂದು ಅದು ಒಂದು ಅರ್ಧ ಫೀಟ್ ಅದು ಸಾಕು. ಅರ್ಧ ಫೀಟ್ ದಪ್ಪದ, ಸಾರಿ ಅರ್ಧ ಫೀಟಲ್ಲ, ಅರ್ಧ ಇಂಚ್ ಅರ್ಧ ಇಂಚ್ ದಪ್ಪದ ಉಂಟಲ್ಲ ಈ ಥರ್ಮಕೋಲ್ ಬರುತ್ತಲ್ವ, ಸೊ ಅದನ್ನು ಕಟ್ ಮಾಡಿ ಹಾಕಿ, ಸ್ಕ್ವೇರಾಗಿ ಕಟ್ ಮಾಡಿ ಹಾಕಿ. ನಂತರ ಅದರ ಮೇಲೆ ಟ್ಯಾಂಕನ್ನು ಇಡಿ, ಸರಿಯಾ? ಸೊ ಮೊದಲು ಸ್ಟ್ಯಾಂಡ್ ಇರುತ್ತಲ್ವ, ಸ್ಟ್ಯಾಂಡಿಗೆ ಪ ಎರಡು ಪಟ್ಟಿ ಕೊಡಿ, ಪಟ್ಟಿ ಮೇಲೆ ಒಂದು ಕಾಲು ಇಂಚು ದಪ್ಪದ್ದು ಒಂದು ಪ್ಲೈವುಡ್ ಹಾಕಿ, ಸರಿಯಾ? ಎಷ್ಟು ಅಗಲ ಉಂಟು, ಎಷ್ಟು ಎಷ್ಟು ಸ್ಕ್ವೇರ್ ಉಂಟಾ, ಸೊ ಅಷ್ಟೇ ಅಗಲದ್ದು ಪ್ಲೈವುಡ್ ಹಾಕಿ, ಪ್ಲೈವುಡ್ ಇಡಿ. ಸೊ ಅದರ ಮೇಲೆ ಥರ್ಮಕೋಲನ್ನು ಇಡಿ, ಸೊ ಅದರ ಮೇಲೆ ಗ್ಲಾಸನ್ನು ಇಡಿ, ಸರಿಯಾ? ಸೊ ಆವಾಗ ಮಾತ್ರ ಅದು ಪರ್ಫೆಕ್ಟಾಗಿ ಇರುತ್ತೆ, ಯಾವಾಗಲೂ ಕೂಡ ಯಾವತ್ತೂ ಕೂಡ ಒಂದು ಕ್ರ್ಯಾಕ್ ಆಗುವಂಥ ಚಾನ್ಸ್ ಇರೋದಿಲ್ಲ. ಸೊ ನಾನು ಯಾಕೆ ಈ ಈ ಥರ ಹೇಳಿದೆ ಅಂತ ಹೇಳಿದರೆ, ನೋಡಿ ಪಟ್ಟಿ ಇರುತ್ತಲ್ವ, ಪಟ್ಟಿ ಮೇಲೆ ನೀವು ಈ ನಮ್ಮ ಪ್ಲೈವುಡ್ಡನ್ನು ಇಡ್ತೀರಿ. ಸೊ ಪ್ಲೈವುಡ್ಡು ಏನು ಮಾಡ್ತದೆ ಅಂತ ಹೇಳಿದರೆ, ಪ್ಲೈವುಡ್ಡು ಟಾಂಕಿಯ ಎಷ್ಟು ಭಾರ ಇದ್ದರೂ ಕೂಡ ಅದು ಸರಿಯಾಗಿ ಮೇಂಟೈನ್ ಮಾಡುತ್ತೆ. ಅಂದರೆ ವೆಯ್ಟ್ ಬಿಟ್ ವೆಯ್ಟ್ ಒಂದು ಕಡೆ ಒಂದು ಕಡೆ ಒಂದು ಜಾಸ್ತಿ, ಒಂದು ಕಡೆ ತಗ್ಗು ಕಡಿಮೆ ಇರುವ ಹಾಗೆ ಮಾಡೋದಿಲ್ಲ, ಅದು ಒಂದೇ ರೀತಿಯ ವೆಯ್ಟ್ ಕೊಡುತ್ತೆ, ಸರಿಯಾ, ಒಂದು ಇದಕ್ಕೆ. ಹಾಗಾಗಿ ನಿಮ್ಮ ಗ್ಲಾ ಇದು ಗ್ಲಾಸ್ ಕ್ರ್ಯಾಕ್ ಆಗುವಂಥ ಚಾನ್ಸಸ್ ಕಡಿಮೆ ಇರುತ್ತೆ. ನಂತರ ಹೇಳಿದೆ ಇದು ಥರ್ಮಕೋಲ್ ಇಡಿ ಅಂತ ಹೇಳಿದೆ. ಸೊ ಥರ್ಮಕೋಲ್ ಇಟ್ಟಾಗ ನೋಡಿ ಅದು ಏನು ವೈಟ್ ವೈಟ್ ವೆಯ್ಟ್ ಉಂಟಲ್ಲ, ಸೊ ಅದನ್ನು ಬಹಳ ಒಂದು ಕಡಿಮೆ ಮಾಡುತ್ತೆ. ಏಕಂತ ಹೇಳಿದರೆ ಈಗ ನೋಡಿ ಥರ್ಮಕೋಲ್ ಅದು ಸ್ಮೂತ್ ಅಲ್ಲ, ಈ ಸ್ಪಂಜಿನ ಥರ ಇರುತ್ತೆ ಅಲ್ವಾ, ಸ್ಪಂಜ್ ಆಗಿರುತ್ತೆ ಅದು. ಅಂದರೆ ಮೇಲಿಂದ ವೆಯ್ಟ್ ಬಿದ್ದಾಗ ಸ್ವಲ್ಪ ಹಿಡಿದು ಕೊಡುತ್ತೆ ಅದು, ಅಷ್ಟೊಂದು ಇದು ಮಾಡಲ್ಲ, ಅಂದರೆ ಕರಗ ಡೈರೆಕ್ಟಾಗಿ ಲೋಡ್ ಬೀಳುವ ಹಾಗೆ ಮಾಡೋದಿಲ್ಲ, ಸ್ವಲ್ಪ ಹಿಡಿದು ಕೊಡುತ್ತೆ. ಟಾಂಕಿಗೂ ಕೂಡ ಅಷ್ಟೇ, ಏನು ಗ್ಲಾಸ್ ಉಂಟಲ್ವ, ಸೊ ಅದಕ್ಕೂ ಕ್ರ್ಯಾಕ್ ಆಗೋದಕ್ಕೆ ಅಥವಾ ಏನಾದರೂ ಒಂದು ಗೀಚು ಬೀಳೋದಕ್ಕೆ, ಸೊ ಅದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ಮೊದಲಿಗೆ ನೀವು ಇದು ಪ್ಲೈವುಡ್ಡನ್ನು ಹಾಕಿ, ಒಂದು ಕಾಲು ಕಾಲು ಇಂಚು ದಪ್ಪದ ಒಂದು ಪ್ಲೈವುಡ್ಡನ್ನು ಹಾಕಿ, ಅದರ ಮೇಲೆ ಅದರ ಮೇಲೆ ನಮ್ಮ ಥರ್ಮೋಕೋಲನ್ನು ಹಾಕಿ, ನಂತರ ಅದರ ಮೇಲೆ ನೀವು ಗ್ಲಾಸನ್ನು ಇಟ್ಟರೆ ಅದು ಯಾವತ್ತೂ ಕೂಡ ಪರ್ಫೆಕ್ಟಾಗಿ ಇರುತ್ತೆ, ಸರಿಯಾ? ಸೊ ನಾನು ಕೂಡ ನಾನು ಕೂಡ ಅದೇ ರೀತಿ ಮಾಡಿದ್ದೀನಿ. ನಾನು ಮಾಡುವ ರೀತಿಯನ್ನು ನಿಮಗೆ ಹೇಳಿದ್ದೆ ಅಷ್ಟೇ, ಸರಿಯಾ? ಸೊ ನೀವು ಹೇಗಿಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಆ ರೀತಿ ಮಾಡಿದರೆ ಮಾತ್ರ ಚೆನ್ನಾಗಿರುತ್ತೆ, ಯಾವಾಗಲೂ ಒಂದು ಟಾಂಕಿ ಪರ್ಫೆಕ್ಟಾಗಿರುತ್ತೆ. ಸೊ ನೀವು ಕೂಡ ಇನ್ನು ಇನ್ನು ಮುಂದೆ ಇಟ್ಟಿಗೆ ಇಟ್ಟಿದ್ದರೆ ಅದು ಏನು ಮಾಡೋಕ್ಕಾಗಲ್ಲ, ಚೇಂಜ್ ಮಾಡಿ ಅದು ದಯವಿಟ್ಟು ಚೇಂಜ್ ಮಾಡಿ. ಈಗ ಇಟ್ಟಿದ್ದರೆ ಒಂದು ವೇಳೆ ದಯವಿಟ್ಟು ಚೇಂಜ್ ಮಾಡಿ, ನಾನು ಹೇಳುವ ರೀತಿಯಲ್ಲಿ ಇಡಿ. ಸೊ ನಾನು ಹೇಳುವ ರೀತಿಯಲ್ಲಿ ಇಟ್ಟರೆ ಅದು ಟ್ಯಾಂಕಿ ಒಂದು ಪರ್ಮನೆಂಟ್ ಆಗಿರುತ್ತೆ, ಒಂದು ಒಳ್ಳೆಯ ರೀತಿಯಲ್ಲಿ ಯಾವಾಗಲೂ ಕೂಡ ಇರುತ್ತೆ, ಸರಿಯಾ? ಸೊ ಹಾಗೆ ಮಾಡಿ. ಯಾಕಂತ ಹೇಳಿದರೆ ಒಂದು ವೇಳೆ ಅದು ಕ್ರ್ಯಾಕ್ ಆದರೆ ನೋಡಿ, ನೀವು ಒಂದು ಸೆಟ್ ಮಾಡಿರ್ತೀರ, ಒಂದು ಒಳ್ಳೊಳ್ಳೆ ಕಾಸ್ಟ್ಲಿ ಫಿಶನ್ನು ಹಾಕಿರ್ತೀರ. ಸೊ ಅದೆಲ್ಲ ಕ್ರ್ಯಾಕ್ ಆದಾಗ, ಒಂದು ವೇಳೆ ಒಂದು ಟ್ಯಾಂಕಿ ಕ್ರ್ಯಾಕ್ ಆದರೆ ಫಿಶ್ ಎಲ್ಲ ನೀವು ಇನ್ ಕೇಸ್ ನೈಟ್ ಸಮಯದಲ್ಲಿ ಕ್ರ್ಯಾಕ್ ಆಯಿತು ಅಂತ ಇಟ್ಕೊಳ್ಳಿ. ಸೊ ನೈಟ್ ಸಮಯದಲ್ಲಿ ನೀವು ಯಾರೂ ಇರೋದಿಲ್ಲ. ಡೇಯಲ್ಲಿ ಕ್ರ್ಯಾಕ್ ಆದರೆ ಪರವಾಗಿಲ್ಲ, ನೀವು ನೋಡ್ತೀರಾ, ಚೇಂಜ್ ಮಾಡಿ ಹಾಕ್ತೀರ ಅಲ್ವಾ, ಫಿಶನ್ನು ಒಂದು ಬೇರೆ ಟಬ್ಬಲ್ಲಿ ಹಾಕಿರ್ತಾರೆ. ಒಂದು ವೇಳೆ ನೈಟ್ ಸಮಯದಲ್ಲಿ ಕ್ರ್ಯಾಕ್ ಆಗಿ ನೀರು ಸೋರಿದರೆ, ನೀರು ಎಲ್ಲ ಇದು ಖಾಲಿ ಆಯಿತು ಅಂತ ಇಟ್ಕೊಳ್ಳುವ. ಸೊ ಆವಾಗ ಫಿಶ್ ನೀರಿಲ್ಲದೆ, ಆಕ್ಸಿಜನ್ ಇಲ್ಲದೆ ಫಿಶ್ ಡೆತ್ ಆಗ್ತದೆ ಅಲ್ವಾ. ಸೊ ಅಷ್ಟೊಂದು ಕಾಸ್ಟ್ಲಿ ಆದ ಫಿಶ್ ಡೆತ್ ಆಗ್ತದೆ. ಸೊ ಆವಾಗ ನಿಮ್ಮ ಮನಸ್ಸಿಗೆ ತುಂಬ ನೋವಾಗುತ್ತೆ ಅಲ್ವಾ. ಸೊ ಹಾಗಾಗಿ ಈ ರೀತಿಯಾಗಿ ನಾನು ಹೇಳಿದ ರೀತಿಯಲ್ಲಿ ನೀವು ಟ್ಯಾಂಕ್ ಸೆಟ್ ಮಾಡಿದರೆ ತುಂಬ ಒಳ್ಳೆಯದು, ಯಾವುದೇ ಒಂದು ಇದಾಗೋದಿಲ್ಲ, ಫಿಶ್ ಟ್ಯಾಂಕ್ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನಾನು ಹಾಗೇನೆ ಸೆಟ್ ಮಾಡಿರೋದು, ಸರಿಯಾ? ಸೊ ನಾನು ಸೆಟ್ ಮಾಡಿದ್ದನ್ನು ನಿಮಗೆ ಹೇಳ್ತಾ ಇದ್ದೇನೆ. ಸೊ ನೀವು ಕೂಡ ಒಂದು ಏನೋ ಒಂದು ವೇಳೆ ನೀವು ಹೊಸಬರಾಗಿದ್ದಲ್ಲಿ, ಈಗ ಸ್ಟಾರ್ಟಿಂಗ್ ಲೆವೆಲಿಗೆ ಸ್ಟಾರ್ಟಿಂಗ್ ಹೊಸಬರಿಗೆ ಯಾವ ರೀತಿ ಸೆಟ್ ಮಾಡಬೇಕಂತ ಗೊತ್ತಿಲ್ಲ, ಬಟ್ ಆಸೆ ಉಂಟು ಆಸೆ ಉಂಟು ಫಿಶನ್ನು ಸಾಕಬೇಕಂತ ಆಸೆ ಉಂಟು, ಬಟ್ ಯಾವ ರೀತಿ ಟ್ಯಾಂಕ್ ಸೆಟ್ ಮಾಡಬೇಕಂತ ಗೊತ್ತಿರೋದಿಲ್ಲ. ಸೊ ಸರಿಯಾ? ಸೊ ಅವರಿಗೆ ನಾನು ಹೇಳಿದ್ದು, ಸರಿಯಾ? ನಿಮಗೆಲ್ಲ ಈಗ ಫಿಶ್ ಅಂದರೆ ಒಂದು ಐದಾರು ವರ್ಷದಿಂದ ನೀವು ಸಾಕ್ತಿದ್ದೀರಿ. ಸೊ ಟ್ಯಾಂಕಿ ಹೇಗೆ ಇಡಬೇಕು, ಫಿಶನ್ನು ಹೇಗೆ ಸಾಕಬೇಕು ಎಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ. ಆದರೆ ಹೊಸಬರಿಗೆ, ಬಿಗಿನರ್ಸ್ಗೆ ಈ ಥರ ಬಗ್ಗೆ ಮಾಹಿತಿ ಇರೋದಿಲ್ಲ ಅಲ್ವಾ. ಸೊ ಬಿಗಿನರ್ಸ್ಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ ಅಲ್ವಾ. ಸೊ ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರುವ ವಿಡಿಯೋದಲ್ಲಿ ಇನ್ನಷ್ಟು ನಿಮಗೆ ಫಿಶ್ಶಿನ ಬಗ್ಗೆ ತಿಳಿಸ್ಕೊಡ್ತೇನೆ, ಸರಿಯಾ? ಸೊ ನಿಮ್ಗೆ ಏನಾದರೂ ಫಿಶ್ಶಿನ ಬಗ್ಗೆ ಡೌಟ್ ಇದ್ದಲ್ಲಿ ನಮ್ಮ ಚಾನಲಲ್ಲಿ ತುಂಬಾ ಫಿಶ್ಶಿನ ಬಗ್ಗೆ ವೀಡಿಯೋಗಳು ಉಂಟು, ಸರಿಯಾ? ಸೊ ನಿಮ್ಗೇನಾದರೂ ಒಂದು ಡೌಟ್ ಇದ್ದಲ್ಲಿ ಆ ವಿಡಿಯೋವನ್ನು ಕೂಡ ನೀವು ನೋಡ್ಬೋದು, ಸರಿಯಾ? ಸೊ ಈ ಮಾಹಿತಿ, ನಾನು ಹೇಳುವಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವೀಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ, ಬಿಗಿನರ್ಸ್ ಫ್ರೆಂಡ್ಸಿಗೆ ಯಾರಾದರೂ ಒಂದು ಯಾರಿಗಾದರೂ ಒಂದು ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ಶೇರ್ ಮಾಡಿ. ಹಾಗೆಯೇ ಒಂದು ಫಿಶ್ಶಿನ ಬಗ್ಗೆ ಏನಾದರೂ ಒಂದು ಡೌಟ್ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಒಂದು ವೇಳೆ ನೀವು ಏನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ವೀಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ನೆಕ್ಸ್ಟ್ ಒಂದು ಇಂಥದ್ದೇ ಒಂದು ಒಳ್ಳೆಯ ರೀತಿಯ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.